ಹಾಯ್, ಹಲೋ, ನಮಸ್ಕಾರ. Welcome to Tv19 Kannada. Non Pavitra. Kaatera fever ಜೋರಾಗಿದೆ, cinema ಬಗ್ಗೆ ನಿರೀಕ್ಷೆ ಹೆಚ್ಚಾಗಿದೆ ಅಂತ ಹೇಳಿದ್ವಿ. ಸಿನಿಮಾದಲ್ಲಿ ನಟಿಸಿರುವಂತಹ ಒಂದಷ್ಟು ನಟರು, ನಟ ನಟಿಯರ ಬಗ್ಗೆ ನಾವಿವತ್ತು ಮಾತನಾಡ್ತಾ ಇದ್ವಿ. ಸೊ ಈಗ ನನ್ನ ಜೊತೆ ಕನ್ನಡ ಚಿತ್ರಲೋಕ ಕಂಡಂತ ಅತ್ಯದ್ಭುತ ಪ್ರತಿಭೆ ಅಂತ ಹೇಳ್ಬೋದು. ಯಾಕಂದ್ರೆ 100 200 ಇವ್ರು ಸಿನಿಮಾ ಮಾಡಿರೋದು ಕನ್ನಡದಲ್ಲಿ 600ಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ದಾರೆ. 70ನೇ ವಯಸ್ಸು, ಇವತ್ತಿಗೂ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅಂದ್ರೆ ನಾನು ಇಷ್ಟು ಜೋಶಲ್ಲಿ ಮಾತಾಡೋಕೆ ಅವರೇ ಕಾರಣ. ಯಾಕಂದ್ರೆ ಅವ್ರ ಜೊತೆ ಮಾತಾಡ್ಕೊಂಡೆ ನಾನು ಇಲ್ಲಿ ಕೂತ್ಕೊಂಡಿದ್ದು. So let me welcome Vaijnath Biradar sir ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಮೇಡಮ್.
ಹೆಂಗಿದ್ದೀರಾ?
ಮೊದಲು ಹೇಗಿದ್ದೆ ಹಾಗೆ ಇದ್ದೀನಿ.
ಹಾಗೆ ಇದ್ದೀರಿ. ಮತ್ತೆ ಹಾಗೆ ಬರ್ತಿಲ್ಲ, ಚೆನ್ನಾಗಿದ್ದೀರಿ.
ನೀವು 70 ಅಂತ ಹೇಳಿ, 70ಲ್ಲ 20
20 ಎಕ್ಸಾಕ್ಟ್ಲಿ, ನಾನು ಅದನ್ನೇ ಹೇಳಿದೆ, 70ರಲ್ಲೂ 20ರಂಗಿದ್ದಾರೆ ಅಂತ. ಬಹಳ ಖುಷಿ ಆಯ್ತು ಸರ್ ನಿಮ್ಮನ್ನು ಮೀಟ್.
ಹೇಳಿ ಮೇಡಮ್.
ಹೆಂಗೆ ಹೆಂಗೆ ಇಷ್ಟೆಲ್ಲ ಎನರ್ಜಿ ಆಗಿ ಇಷ್ಟು ಆಕ್ಟಿವ್ ಆಗಿರ್ತೀರಲ್ಲ?
ಇಲ್ಲ ಮೇಡಮ್, ಯಾಕಂದರೆ ಕಲಾವಿದ ಎನರ್ಜಿ ಇದ್ರೇ ಕಲಾವಿದ, ಎನರ್ಜಿ ಇಲ್ಲ ಅಂದ್ರೆ ಕಲಾವಿದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆಯ್ತು, ಮೇಲೆ ಏನಂದರೆ ಒಂದು ನಂದೇನ ಒಂದು ಊಟದ ಒಂದು ಲೆಕ್ಕಾಚಾರ ಬೇರೆ ಥರ ಇದೆ. ಆಯ್ತು, ಯಾವ ಹ್ಯಾಬಿಟ್ಸ್ ಇಟ್ಕೊಂಡಿಲ್ಲ, ಅಚ್ಚುಕಟ್ಟಾಗಿ ಏನು ಬೇಕೋ ಊಟ ಸಿಕ್ಕರೆ ಸಾಕು ನಮ್ಗೆ, ಅದೇ ಎನರ್ಜಿ ನಮಗೆ.
ಮತ್ತೊಬ್ಬರು ನಗ್ಸ್ತಾ ಇರ್ತಿರ್ತಾರಲ್ಲ, ನಿಮ್ಗೆ ಅದೇ ಎನರ್ಜಿ ಆಕ್ಚುಲಿ. ಸರ್, kaatera cinema ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್. ಅದ್ರ ಫೀವರ್ ಶುರು ಆಗ್ಬಿಟ್ಟಿದೆ, ಎಲ್ಲಿ ನೋಡಿದ್ರು kaatera kaatera ಅಂತ ಕೇಳ್ತಿದೆ. ಆ ಸಿನಿಮಾದಲ್ಲಿ ನೀವು ನಟಿಸಿದಿರಿ ಚೋಂಗ್ಲಾ ಅಂತ. ಏನ್ ಸರ್ ನಿಮ್ಮ ನಟನೆ ಬಗ್ಗೆ ಹೇಳೋದಾದ್ರೆ, ನಿಮ್ಮ ರೋಲ್ ಬಗ್ಗೆ ನೀವು ನಂಗೆ ಹೇಳೋದು?
ಇಲ್ಲ ಮೇಡಮ್, ಏನಂದರೆ ರೋಲ್ ತುಂಬ ಚೆನ್ನಾಗಿದೆ, ಪ್ರಮುಖವಾದ ಪಾತ್ರ. ಪಾತ್ರದ ಬಗ್ಗೆ ನಾವು ಮಾತಾಡೋಂಗಿಲ್ಲ. 29ನೇ ತಾರೀಕು ಮಾತಾಡ್ಬೋದು, ತಾವೇ ಮಾತಾಡ್ಬೋದು ಅಷ್ಟೇ. ಯಾಕಂದರೆ ಅಷ್ಟು ಒಂದು ವಿಶೇಷವಾದ ಪಾತ್ರ ಇದೆ ಮತ್ತು ಕತೆ ತುಂಬ ಚೆನ್ನಾಗಿದೆ. ರೈತರ ಬಗ್ಗೆ, ರೈತರ ಆಗು ಹೋಗುಗಳ ಬಗ್ಗೆ ಒಂದು ಡೈಲಾಗ್ಸ್ ಆಗ್ಬೋದು, ಮತ್ತು ಪ್ರತಿಯೊಂದು ಲೊಕೇಶನ್ ಆಗ್ಬೋದು, ಪಾತ್ರದ ಆಯ್ಕೆ ಆಗ್ಬೋದು. ನೋಡಿ ಮೇಡಮ್, ಎಷ್ಟಿದೆ ಅಂದರೆ ಪಾತ್ರದ ಆಯ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ, ಕುಮಾರ್ ಗೋವಿಂದ್ ಅವರು ಹೀರೋ ಆಗಿ ಬಂದವರು, ಅವ್ರು ಮಾಡ್ತಾಯಿದ್ದಾರೆ. ಶ್ರುತಿ ಮೇಡಮ್ ಅವರು ಹೀರೋಯಿನ್ ಆಗಿ ಬಂದವರು, ಅವ್ರು ಮಾಡ್ತಾ ಇದ್ದಾರೆ. ಪದ್ಮಾವಸತಿ ಮೇಡಮ್ ಅವರು, ನಾವು ಅವಾಗ ನಾಟಕ ಕಂಪ್ನಿಯಲ್ಲೇ ಮಾನಸ ಸರ್ ಅವರು ಅಂದ್ರೆ ಹಿಂಗೆ ಹಿಂಗೆ ನೋಡ್ತಿದ್ವಿ, ಅವ್ರು ಮಾಡಿದ್ದಾರೆ. ಆಮೇಲೆ ನಮ್ಮ ಅವಿನಾಶ್ ಸರ್ ಅವರು ತುಂಬ ಹಳೆ ಕಲಾವಿದರು. ಆಮೇಲೆ ನಮ್ಮ ಜಗಪತಿ ಬಾಬು ಅವರು ಒಂದು ಆಂಧ್ರದ ಅವರು ಒಂದು ದೊಡ್ಡ ಹೆಸರು ಮಾಡಿದರು. ಮತ್ತು Darshan ಸರ್, ನೋಡಿ ಸರ್, ಅಂಥವ್ರ ಜೊತೆ ನನಗೊಂದು ಒಳ್ಳೆ ಪಾತ್ರ ಸಿಕ್ಕಿದ್ರೆ ಅದು ನನಗೆ ಖುಷಿ.
ಸಖತ್ ಅನ್ಸುತ್ತಲ್ಲ ನಿಮ್ಗೆ ಸಿನಿಮಾ ಮೇಲೆ ಒಂದು ಏನೋ ಒಂದು ಖುಷಿ ವಿಚಾರ ಇದು ನಿಜವಾಗಿ.
ಹೌದು ಹೌದು ಹೌದು.
ಯಾಕಂದ್ರೆ ಈ ಎಲ್ಲ ಒಂದು ಕ್ಯಾರೆಕ್ಟರ್ಸ್ ನ ನೋಡ್ತಿದಂಗೆನೆ ಏನಿರ್ಬೋದು, ಎಲ್ಲರೂ ಯಾವ್ಯಾವ ರೋಲ್ ಪ್ಲೇ ಮಾಡಿರ್ಬೋದು, ಎಷ್ಟು ಇಂಪಾರ್ಟೆಂಟ್ ರೋಲ್ ಇರ್ಬೋದು ಅಂತ ಅನ್ಸುತ್ತೆ. ನಿಮ್ ಇಂಪಾರ್ಟೆಂಟ್ ರೋಲ್ ಚೋಂಗ್ಲಾ ಅಂದ್ರೆ ಏನ್ ಸರ್, ಏನಕ್ಕೆ ಅನ್ಕರಿ?
ಅದು ಪಾತ್ರದ ಹೆಸರು ಮೇಡಮ್. ಅದ್ರ ಪಾತ್ರ ಅದು ಎಲ್ಲಿ ಯಾರಿಗೆ ಹೇಳೋಂಗಿಲ್ಲ, ಅದು ಗುಪ್ತಚರ ಇದ್ದಂಗೆ, ಗುಪ್ತಚರ ಅದು.
ಓಕೆ,
ಯಾಕಂದರೆ ಅದು ಮತ್ತು ಒಂದೇನಿದೆ ಮೇಡಮ್, ಇಲ್ಲಿ ಪಾತ್ರದ ಆಯ್ಕೆ ತುಂಬ ಸೂಕ್ತವಾಗಿದೆ. ಯಾಕಂದರೆ ಆ ಒಂದು ಪಾತ್ರದ ಆಯ್ಕೆನೇ ಅರ್ಧ ಗೆದ್ದಂಗಿದೆ.
ಕರೆಕ್ಟ್.
ಏನಾಯ್ತು ಮೇಡಮ್, ಇಲ್ಲಿ ಪಾತ್ರದ ಆಯ್ಕೆ ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಅಂದರೆ ಅದು ಕಷ್ಟ ಆಗುತ್ತೆ, ಸಿನಿಮಾ ಕಷ್ಟ ಆಗುತ್ತೆ. ಹೇಳ್ತೇನೆ ಮೇಡಮ್ ನೋಡಿ, ಈಗ ನಾ ಮೊದಲು ಹೇಳಿದಂಗೆ ಎಲ್ಲರೂ ದಿಗ್ಗಜರೆಲ್ಲ ಹೀರೋ ಹೀರೋಯಿನ್ ಆಗಿ ಬಂದವರು ಇದರಲ್ಲಿ ಪಾತ್ರ ಮಾಡಿದ ಅನುಭವ ಎಷ್ಟಿರುತ್ತೆ ಅವರಿಗೆ.
ಎಕ್ಸಾಕ್ಟ್ಲಿ ಅಲ್ವಾ? ಹೌದು ಹೌದು.
ಸರಿ, ನಾ ಈ ಸುತ್ತಿ ಮೇಡಮ್ ಜೊತೆ ಸುಮಾರು ಒಂದು 7-8 ಸಿನಿಮಾ ಮಾಡಿದೆ. ಕುಮಾರ್ ಗೋವಿಂದ್ ಸರ್ ಜೊತೆ ಅವ್ರ ಜೊತೆ 3-4 ಸಿನಿಮಾ ಮಾಡಿದೆ. ಬಟ್ ಪದ್ಮಾ ವಾಸಂತಿ ಮೇಡಮ್ ಜೊತೆ ನಾನು ಹೀಗೆ ಮಾಡ್ತಾ ಇರೋದು. ಈ ಮಧ್ಯೆ ಒಂದು ಯಾವುದೇ ಒಂದು 2-3 ಮಾಡಿದ್ದೀವಿ, ಬಟ್ ಮೇನ್ ಅಂದರೆ ಇದೇ ಪಾತ್ರ. ಹಾಗಾಗಿ ಇಲ್ಲೇನಾಗ್ತದೆ ಮೇಡಮ್, ಅವರು ಆಯಿತು ನಿರ್ದೇಶಕರ ಒಂದು ಕಲ್ಪನೆ, ಆ ಪಾತ್ರ ಯಾರ ಕೈಲಿ ಮಾಡಿಸ್ಬೋದು ಅದು ಭಾಳ ಸೂಕ್ತ.
ಹ್ಮ್ ಹ್ಮ್
ಸುಮಾರು ಈಗೇನು ಹೊಸದಾಗಿ ಏನಾಗಿದೆ, ಯಾರು ಬಂದರೆ ನೀನೇ ಮಾಡು ಅದು ಅದಿಲ್ಲ. ಈಗ ನಮ್ಮ ಇವರು ತರುಣ್ ಸರ್ ಹೇಗಿದ್ದಾರೆ, ಪಾತ್ರಕ್ಕೆ ಸೂಕ್ತವಾದ ವ್ಯಕ್ತಿನೇ ಬೇಕು. ಹಾಗಾಗಿ ಎಲ್ಲ ಪಾತ್ರ ಸೂಕ್ತವಾದ ವ್ಯಕ್ತಿಗಳು ಸಿಕ್ಕಾಗ ಸಿನಿಮಾ ಗೆಲ್ಲೋ ಇದನ್ನೇ ಬೇರೆ ಇರುತ್ತೆ ಅದು.
ಹೌದು.
ಯಾಕಂದ್ರೆ ಅದರಲ್ಲಿ ಅರ್ಧ ಗೆದ್ದಂಗೆ, ಇನ್ನು ಅರ್ಧ ಏನಿರುತ್ತೆ, ಕ್ಯಾಮ್ರಾ ಇರುತ್ತೆ, ಲೊಕೇಶನ್ ಇರುತ್ತೆ, ಡೈಲಾಗ್ಸ್ ಇರುತ್ತೆ, ಡೈರೆಕ್ಟರ್ ಸರ್ ಹೇಳ್ಕೊಡ್ತಾರೆ, ಅಲ್ಲಿ ಅರ್ಧ. ಅವಾಗ ಏನಾಗ್ತದೆ, ಆ ಥರ ಇದ್ದಾಗ ಅದು ಗೆಲುವು ಖಚಿತ. ಅದು
ಸೊ ಇವತ್ತಿನ ದಿವಸ ಬೇಕಾದಷ್ಟು ಜನ ಆಕ್ಟರ್ಸ್ ಇದ್ದಾರೆ, ಬೇಕಾದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ಬಟ್ ಇವತ್ತಿಗೂ ಈ ಸಿನಿಮಾಗೆ ನಿಮ್ಮನ್ನ ಆಯ್ಕೆ ಮಾಡಿದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು ಸರ್?
ತುಂಬ ಖುಷಿ ಆಯ್ತು ಮೇಡಮ್. ಯಾಕಂದರೆ ತರುಣ್ ಸರ್ ಹೇಳಿದರು, ಅಣ್ಣ ಈ ಥರ ಒಂದು ಪಾತ್ರ ಇದೆ, ನಿಮಗೆ ಸೂಕ್ತವಾದ ಪಾತ್ರ, ಇದುವರೆಗೂ ನೀವು ಮಾಡಿದ್ರಿಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಇದರಲ್ಲಿ ನಾನು ನೀವೇ ಅಂತ ಅಂದ್ಕೊಂಡಿದ್ದೀನಿ ನಾನು. ಮತ್ತು ನಮಗೆ ಡೇಟ್ಸ್ ಬಗ್ಗೆ ಒಂಚೂರು ಹೆಚ್ಚು ಕಮ್ಮಿ ಆಗ್ಬೋದು, ದೊಡ್ಡ ಸಿನಿಮಾ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ದಯವಿಟ್ಟು ತಾವು ಒಂದು ಯಾವತ್ತೂ ಡೇಟ್ ನೋಡಬೇಡಿ, ನೀವು ಯಾವಾಗ ನಾವು ಕರಿತೀವಿ ಅವಾಗ ನೀವು ಬರ್ಲಿಕ್ಕೆ ಒಂಚೂರು ರೆಡಿಯಾಗಿರಬೇಕು. ಆಯ್ತು ಸರ್ ಅಂತೇಳಿ ನಾನು ಒಪ್ಕೊಂಡೆ ಮೇಡಮ್.
ಹೆಂಗಿರುತ್ತೆ ಸರ್ ನಿಮ್ಮ ಶೆಡ್ಯೂಲ್ಸ್ ಇತ್ತೀಚೆಗೆ? ಸೇಮ್ ಅದೇ ತರ ಬ್ಯುಸಿ ಆಗಿರ್ತೀರಾ ಅಥವಾ ಹೇಗಿರುತ್ತೆ ನಿಮ್ಮ ಶೆಡ್ಯೂಲ್ಸ್?
ಇಲ್ಲ ಮೇಡಮ್, ಈಗ ನಮ್ದು ಹೆಂಗೆ, ನಾನು ಮೂಲತಃ ರಂಗಭೂಮಿ, ಅದಾದಮೇಲೆ ಏಕಪಾತ್ರ ಅಭಿನಯ ಮಾಡಿದೆ, ಧಾರಾವಾಹಿ ಮಾಡಿದೆ, ಆಮೇಲೆ ಗುರುರಾಜ್ ಹೊಸಕೋಟೆ ಜೊತೆ ಜಾನಪದದಲ್ಲಿ ಕೆಲಸ ಮಾಡಿದೆ, ಆಯಿತು ಅರವಿಂದ್ ಅವ್ರ ಜೊತೆ ಟ್ರೂಪಲ್ಲಿ ಕೆಲಸ ಮಾಡಿದೆ, ಆಮೇಲೆ ರಸಮಂಜರಿ, ಆರ್ಕೆಸ್ಟ್ರಾ, ನಾನು ಯಾವುದೂ ಬಿಡಲ್ಲ ಮೇಡಮ್. ಇದನ್ನು ಕಾಂಚನಂ ಕಾರ್ಯಸಿದ್ಧಿ ಅಷ್ಟೇ. ನನಗೆ ಯಾವುದಿದ್ರು ನಾನು ಬರಲ್ಲ ಅಂತಿಲ್ಲ, ಯಾವುದು ನಂಗೆ ಬರಲಿಲ್ಲ ಅಂದರೆ ಒಂಚೂರು ಹೇಳ್ಕೊಡಿ ಸರ್, ನೋಡ್ತೀನಿ, ಅವ್ರು ರೆಡಿ ಸರ್ ಆ ಥರ. ಈ ಕೆಲವು ನಮಗೆ ಡ್ಯಾನ್ಸ್ ಬರಲ್ಲ. ನಾನೀಗ ಒಂದು 90 ಬಿಡಿ ಮನೆ ನಡಿ ಅಂತೇಳಿ ಒಂದು ಸಿನಿಮಾ ಮಾಡಿದೆ, ಅದು 60 ದಿನ ಹೋಯಿತು. ಆಮೇಲೆ ಅವರು ನಮ್ಮ ಡ್ಯಾನ್ಸ್ ಮಾಸ್ಟ್ರು, ಒಂದು ನೀವು ಒಂದು ಡ್ಯಾನ್ಸ್ ಮಾಡ್ಬೇಕು ಸರ್, ಯಾವ ಥರ 1 2 3 4 ಅಂದರು. ಸರ್ 1 2 3 4 ನನಗೆ ಆಗಲ್ಲ ಸರ್, ನೀವು ಹೇಳ್ಕೊಡಿ ನಾನು ಮಾಡ್ತೀನಿ. ಅಂದರೆ ನನಗೇನೇ ಮೇಡಮ್, ಯಾರೋ ಒಂದು ಹೇಳ್ಕೊಟ್ರೆ ನಾನು ಮಾಡ್ತೀನಿ, ಬಟ್ ನನಗೆ ಯಾವುದೂ ಗೊತ್ತಿಲ್ಲ, ಬಟ್ ಹೇಳ್ಕೊಡೋರು ಹೇಳ್ಕೊಟ್ರೆ ನಾನು ಮಾಡ್ತೀನಿ ಮೇಡಮ್.
ಓಕೆ, ನೀವು ಮಲ್ಟಿ ಟ್ಯಾಲೆಂಟೆಡ್ ಸರ್, ನೀವು ವರ್ಸಟೈಲ್ ಆಕ್ಟರ್, ನೀವು ಏನು ಗೊತ್ತಿಲ್ಲ ಅಂತೀರಲ್ಲ, ಇಷ್ಟು ತಿಳ್ಕೊಂಡು ಎಷ್ಟು ಸಿನಿಮಾ ಮಾಡಿದಿರಿ. ಒಬ್ಬ ಹೀರೋಗೆ ಅಷ್ಟು ಸಿನಿಮಾ ಮಾಡೋಕ್ಕಾಗಲ್ಲ. 100 200 ಮಾಡ್ಬೋದು, 250 ಮಾಡ್ಬೋದು, 300 ದಾಟಕ್ಕಾಗೋದೇ ಇಲ್ಲ. ಅಂಥದ್ರಲ್ಲಿ ನೀವು 600 ಸಿನಿಮಾ ಮಾಡಿದಿರಲ್ಲ, ಎಷ್ಟು ಹೆಮ್ಮೆ ಅನ್ಸುತ್ತೆ. ಆಕ್ಚುಲಿ I feel proud, ನನಗೆ ತುಂಬಾ ಹೆಮ್ಮೆ ಆಗ್ತದೆ ನೀವು ಇಲ್ಲಿ ಮಾತಾಡ್ತೀರ.
ಇಲ್ಲ ಮೇಡಮ್, ಯಾಕಂದರೆ ಅದರಲ್ಲಿ ಎಲ್ಲ ಒಂದು ನಿರ್ದೇಶಕರಿಗೆ ಸೇರುತ್ತೆ ಮೇಡಮ್. ಅದು ನಿರ್ದೇಶಕರಾಗ್ಬೋದು, ನಿರ್ಮಾಪಕರಾಗ್ಬೋದು. ಯಾಕಂದರೆ ಅವರಿಬ್ಬರೇ ನಮಗೆ ಪಿಲ್ಲರು, ನಿರ್ದೇಶಕ, ನಿರ್ಮಾಪಕ, ನಾಯಕ ನಟ. ಇವರು 3 ಜನ ಒಪ್ಪಿದರೆ ಯಾರೂ ಮಾತಾಡೋಂಗಿಲ್ಲ. ಈಗ ನಾಯಕ ನಟ ಹೋಗ್ಬೇಕಾದ್ರೆ ಆ ಪಾತ್ರಕ್ಕೆ ಅವ್ರು ಸೂಕ್ತ, ಓಕೆ ಓಕೆ. ಆಮೇಲೆ ನಿರ್ಮಾಪಕ, ಅವ್ರದ್ದು ಒಳ್ಳೆ ಕಲಾವಿದರೆ, ಮತ್ತು ನಿರ್ದೇಶಕ, ಆಮೇಲೆ ಸಾಹಿತಿ ಇರ್ತಾರೆ, ಸಾಹಿತ್ಯ ಬರೆಯೋ ಕೂಡ ಕೇಳ್ತಾರೆ, ಇದಕ್ಕೆ ಯಾರು ಅನ್ಕೊಂಡಿದ್ರು ನೀವು ಇಂಥವ್ರು ಅಂದಾಗ ಓಕೆ.
ಹಾಗೆ ಅದು ಸೂಕ್ತವಾದ ಆಯ್ಕೆ ಇದ್ದಾಗ ಅದು ಕೆಲಸನೇ ಬೇರೆ ಆಗುತ್ತೆ ಮೇಡಮ್. ನಮ್ಮ ರಂಗಭೂಮಿಯಲ್ಲಿ ಅಷ್ಟೇ, ರಂಗಭೂಮಿಯಲ್ಲಿ ಪಾತ್ರ ಆಯ್ಕೆ ಮಾಡಬೇಕಾದ್ರೆ ಡೈಲಾಗ್ಸ್ ಹೇಳಿಸ್ತಿದ್ರು, ಹಾವಭಾವಗಳು ಮತ್ತು ತಿರುಗಾಟ ನೋಡಿ ಓಕೆ, ಇಲ್ಲಾಂದ್ರೆ ಇಲ್ಲ ಬೇಡಪ್ಪ ನೀನು ನೋಡ್ಕೋ ನೆಕ್ಸ್ಟು, ಆ ಥರ.
ಸರಿ ನೋಡಿ, ಅದು ಹಿಂದೆ ಅಷ್ಟು ಸಿನಿಮಾ ಮಾಡಿದಿರಿ, ಈಗಿನ ಜನ್ರೇಷನ್ಗೆ ಬೇಕಿರುವಂಥ ಸಿನಿಮಾಗಳಲ್ಲಿ ಈಗ ರೆಡಿ ಆಗ್ತಿರೋದು. ಈ ಮಧ್ಯೆ ಹಳೇ ಒಂದು ಕಥೆನ ಅಂದ್ರೆ ನೈಜ ಘಟನೆನ ಈಗ ಸಿನಿಮಾ ಮಾಡ್ತಿದ್ದಾರೆ. ನೀವು ಈ ಶೂಟಿಂಗ್ ಸೆಟ್ ಅಂತ ತಗೊಂಡಾಗ ಹಿಂದೆ ನೀವು ನೋಡಿರ್ತಿದ್ರಲ್ಲ, ಅದೇ ಬೇರೆ ಇರುತ್ತೆ, ಇವತ್ತಿಗೆ ಬೇರೆ ಥರ ಇರುತ್ತೆ. ಏನು ಡಿಫ್ರೆನ್ಸ್ ಕಾಣಿಸುತ್ತೆ ನಿಮಗೆ? ಟೆಕ್ನಿಷಿಯನ್ಸ್ ಚೇಂಜ್ ಆಗಿದ್ದಾರೆ, ಇಲ್ಲ ಯೋಚನೆ ಮಾಡೋ ರೀತಿ ಬದಲಾಗಿದೆ, ಆ ಶೂಟಿಂಗ್ ಸೆಟ್ಟಲ್ಲಿ ನೀವು ನೋಡ್ತಾ ಇದ್ದಂಥ ಸೆಟ್ಸ್ ಚೇಂಜ್ ಇರುತ್ತೆ, ಹೆಂಗೆ ಅನ್ಸುತ್ತೆ?
ಇಲ್ಲ, ಅದು ಹಳೇದೇ ಬೇರೆ ಮೇಡಮ್. ಹಳೇದು ಏನಿತ್ತು ಅಂದರೆ ಆವಾಗ ಒಂದು ಸಾಲ ಒಂದು 30-40 ಕುರ್ಚಿ ಹಾಕೋರು. ನಮ್ದು ಏನಂದರೆ ಮೊದಲು ಬಂದ ತಕ್ಷಣ ಡ್ಯೂಟಿ, ಸರ್ ನಮಸ್ತೆ ಸರ್, ನಮಸ್ತೆ ಸರ್, ನಮಸ್ತೆ ಸರ್, ನಮಸ್ತೆ ಸರ್, ಡೈರೆಕ್ಟ್ರು, ಮ್ಯಾನೇಜರು, ನಿರ್ಮಾಪಕರು, ಆಮೇಲೆ ಕ್ಯಾಮ್ರಾಮೇನು, assistant director, associate director, engineer, ಆವಾಗ ನಾಗರ ಅಂತ ಹೇಳಿತ್ತು, ಅವರೊಂದು 3 ಜನ ಹಿಂಗೆಲ್ಲ ಬಂದು ನಮಸ್ಕಾರ ಸರ್. ಹೋಣ ನಂದೇನಿತ್ತು ಒಂದು ಕಾಮಿಡಿ ಇವರು ಇವತ್ತು ನನಗಿದೆ, ನಮಸ್ತೆ ಸರ್ ಅಂದರು. <laughs> ಅಂದರು ಇಲ್ಲ beeradhar ಒಂಚೂರು ಲೇಟಾಗಿ ರೆಡಿಯಾಗಿ ಅಷ್ಟೇ, ಇಲ್ಲ ಅಂದರೆ ಇಲ್ಲ ಟಿಫಿನ್ ಮಾಡ ರೆಡಿಯಾಗಿ ನೀವು, ನಮ್ದು ಆ ಥರ. ಅದು ಈಗೇನಾಗಿದೆ, ಸ್ವಲ್ಪ ಕ್ಯಾರವನ್ ಬಂದು ಏನಾಗಿದೆ ಮೇಡಮ್, ಈಗ ಎಲ್ಲರೂ ಕ್ಯಾರವನ್ ಇದೆ, ಅದು ತಪ್ಪು ಅಂತ ನಾವು ಹೇಳಂಗಿಲ್ಲ, ಬಟ್ ಬದಲಾಗಿದೆ. ಬದಲಾಗಿ ಏನಾಗಿದೆ, ಈಗ ಮುಗಿದ ತಕ್ಷಣ ಕ್ಯಾರವನ್ ಬಂದರೆ ಒಬ್ಬರು ಒಬ್ಬರು ಮಾತಾಡೋಂಗಿಲ್ಲ. ಅದು ಇಲ್ಲಿ ನಾವು ಸ್ವಲ್ಪ Darshan ಸರ್ ಅವ್ರ ಜೊತೆ ಇದ್ದರೆ ನಮ್ಗೆ ಅದು ಸಿಗ್ತದು. ನಾವು ಕೆಲವು ಶೂಟಿಂಗ್ ಮಾಡುವಾಗ ಅವ್ರು ಕ್ಯಾರವನ್ ಹಣ ಕೆಲವೊಂದು ಏನೋ ಕೆಡ ಬನ್ನಿ, ಏ ಇಲ್ಲ ಇಲ್ಲ ನಾನು ಇಲ್ಲೇ ಕೂತ್ಕೋತೀವಪ್ಪ, ಖುಷಿ ಆಗುತ್ತೆ, ಎಲ್ಲ ಕೆಲವರು ಇದ್ದಾರೆ, ಸುರ್ತಿ ಮೇಡಮ್ ಇದ್ದಾರೆ, ಪದ್ಮವಾಸಂತಿ ಮೇಡಮ್ ಇದ್ದಾರೆ, beeradhar ಇದ್ದಾರೆ, ಕುಮಾರ್ ಗೋವಿಂದರ್ ಇದ್ದಾರೆ ಅಂತ ಅವ್ರು ಸ್ವಲ್ಪ ಕುರ್ಚಿಯಲ್ಲಿ ಕೂತ್ಕೊಂಡು ಮಾತಾಡಿದರು. ಸ್ವಲ್ಪ ಎಲ್ಲ ಒಂದು ತಿಂಡಿ ತರಿಸೋದಾಗಲಿ, ಒಂದು ಹಣ್ಣುಗಳು ಅದು ಇದು ತರಿಸ, ತಗೊಳ್ಳಿ ಸರ್ ಆರಾಮಾಗಿ, ಹಿಂದಕ್ಕೆಲ್ಲ ಹಂಗೆ ಕೂಡ್ತಿದ್ವಿ ನೋಡಿ, ಅದು ಇಲ್ಲ ಇಲ್ಲ ಹೀಗೆ ಕೂತ್ಕೊಂಡು ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲ ಸ್ವಲ್ಪ ಅವ್ರು ಕುರ್ಚಿ ಹಾಕೊಂಡು ಜಾಸ್ತಿ ಕೂತಿ ಜಾಸ್ತಿ ಅವರು.
ಕೆಲವೊಂದ್ರಲ್ಲಿ ಬಹಳಷ್ಟು ಚೇಂಜಸ್ ಇದೆ ಅಂತ ಹೇಳ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಸರ್?
ಇಲ್ಲ ಮೇಡಮ್, ಒಂದೇನಿದೆ, ಎಲ್ಲರೂ ನಾವು ಕಲಾವಿದರಾದ್ರೂ ಏನಾಗ ಎಲ್ಲರೂ ಒಟ್ಟಿಗೆ ಸೇರಬೇಕು. ಸೇರಿದಾಗ ಏನಾಗುತ್ತೆ, ನಿರ್ದೇಶಕರು ಹೇಳ್ತಾರೆ ನಿಮ್ಮದು ಪಾತ್ರ 4 ಜನ ಒಟ್ಟಿ ಪಾತ್ರ ಇದ್ದಾಗ ಮಾತಾಡ್ಕೋಬಹುದು, ಸೇರಿಸಿದಾಗ ಅವರು ಒಂದು ಸೇರಿಸೋದು ಏನೋ ಒಂದು ಇರುತ್ತೆ. ಅಲ್ಲಿ ಬಂದಾಗ ಅವ್ರು ಬಂದವ್ರು ನಿರ್ದೇಶಕರು ನೋಡ್ತಾರೆ, ಸರ್ ಒಂದು ಚೂರು ಏನೋ ಬದಲಾವಣೆ ಹೇಳಿ ನೋಡಿ ಅಂದರೆ ಎಸ್ ಇದ್ರೆ ಎಸ್ ಅಂದರೆ ಬೇಡ ಅಂದರೆ ಬೇಡ ಅಂತಾರೆ. ಅವಾಗ ಏನಾಗುತ್ತೆ, ಪಾತ್ರದ ಬಗ್ಗೆ ಇನ್ನೂ ಗಟ್ಟಿಯಾಗುತ್ತೆ ಪಾತ್ರ. ಎಲ್ಲ ಕಲಾವಿದರು ಒಟ್ಟಿಗೆ ಸೇರಿದಾಗ ನಾವು ಒಬ್ರೊಬ್ರು ಮಾತಾಡ್ಕೊಂಡಾಗ ಗಟ್ಟಿಯಾಗುತ್ತೆ. ಈಗ ಅವರು ಕ್ಯಾರವನ್ನಿಂದ ಬಂದರು, ನಾವು ಕ್ಯಾರವನ್ನಿಂದ ಬಂದೀವಿ ಅಂದರೆ ಅಲ್ಲಿ ಹೆಂಗೆ ಮಾತಾಡೋದು, ಗ್ರಿಪ್ ಸಿಗಲ್ಲ. ಪಾತ್ರ ಗಟ್ಟಿಯಾಗಬೇಕಲ್ಲಿ, ನಾವು ಕೊಟ್ಟಂಥ ಪಾತ್ರನ ಅದು ಗೆಲ್ಲಬೇಕು, ಗಟ್ಟಿಯಾಗಬೇಕು. ಆ ಮೊದಲು ಏನಾಗಿದೆ, ಈಗ ನಾವು ಡಿಂಗ್ರಿಯವರು, ಉಮೇಶ್ ಅಣ್ಣ, ನಾವು ಕಾಮಿಡಿ ಆರ್ಟಿಸ್ಟ್ಗಳಿದ್ದಾಗ ಎಲ್ಲರೂ ಬೇರೆ ಕೂತ್ಕೊಂಡು ಹಿಂಗೆ ಕೂತ್ಕೋತಿದ್ವಿ. ಉಮೇಶ್ ಅಣ್ಣ ಇದ್ರು ಹೆಡ್ಡು, ಹಾಂ ಮಾತಾಡ್ಕೊಳೋ, ಅವ್ನು ಮಾತಾಡ್ಕೊಂಡು ಮಾಡಿದ್ರೆ ನಾನು ಆಯ್ತು, ಡೈರೆಕ್ಟರ್ ಬರೋರು, ಅಸೋಸಿಯೇಟ್ ಡೈರೆಕ್ಟರ್ ಬರೋರು, ನೋಡಿ ಅಣ್ಣ, ಅವರು ಉಮೇಶ್ ಅಣ್ಣ ಒಂಚೂರು ಸೇರಿಸಿದ್ದು ಕಣೋ, ಅಣ್ಣ ಚೆನ್ನಾಗಿದೆ ಇರಲಿ ಅಂದ್ರೆ ಏನಾಗುತ್ತೆ, ಒಟ್ಟಿ ಸೇರಿದಾಗ ಪಾತ್ರದ ಬಗ್ಗೆ ನಾವು ಪರಿಶೀಲನೆ ಮಾಡಿದಾಗ ಆ ಪಾತ್ರ ಇನ್ನೂ ಏನೋ ಸಿಗುತ್ತೆ ನಮಗೆ.
ದಿಢೀರ್ನೇ ಬಂದು ನಾವು ಕ್ಯಾಮ್ರಾ ಮುಂದೆ ನಿಂತು ಡೈಲಾಗ್ಸ್ ಹೇಳಿ ಅಂದಾಗ ಏನಾಗುತ್ತೆ, ಅಷ್ಟು ಸಮ ಅನಿಸಲ್ಲ, ಕಷ್ಟ ಆಗುತ್ತೆ.
ಸೊ ಈಗ kaatera ಬಗ್ಗೆ, ಸಿನಿಮಾ ಬಗ್ಗೆ ನಾವು ಮಾತನಾಡೋದು, ನೀವು ಹೇಳ್ತಾ ಇದ್ರಿ ಶೂಟಿಂಗ್ ಸೆಟ್ದೆಲ್ಲ ಮಾತಾಡಿದ್ವಿ. ಬಟ್ ಇಲ್ಲಿ ಸರ್ ನೀವು ಇದ್ದೀರಾ ಅಂದಾಗ ನಮ್ಗೆ ಬಹಳ ಖುಷಿ ಆಗುತ್ತೆ, ಎಲ್ರಿಗೂ ಖುಷಿ ಆಗುತ್ತೆ. ಕಾರಣ ಇಷ್ಟೇ, ನಿಮ್ಮ ನಟನೆ ಬಗ್ಗೆ ಯಾರು ಮಾತಾಡೋ ಹಾಗಿಲ್ಲ. ಅದು ಎಷ್ಟು ಒಳ್ಳೆ ನಟನೆಗಳು ಮಾಡ್ಕೊಂಡು ಬಂದಿರೋದು. ಈ ನಗ್ಸೋದಿದೆಯಲ್ಲ ಬಹಳ ಕಷ್ಟ. ಅದು ಸ್ಕ್ರೀನ್ ಮೇಲೆ ನೀವಲ್ಲಿ ಡೈಲಾಗ್ ಡೆಲಿವರಿ ಮಾಡ್ತಿದ್ರೆ ಇಲ್ಲೆಲ್ಲ ನಗ್ತಾ ಇರ್ತಿದ್ರು. ಸೊ ಅಂತ ಸೀನ್ಸ್ಗಳನ್ನ ನಾವು ಇದ್ರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಇಲ್ಲ ಮೇಡಮ್, ಇದು ನಾವು ಅದ್ರ ಬಗ್ಗೆ ಏನು ಹೇಳಲ್ಲ ನಾನು. ಅದು ನಿಮ್ಗೆ ಎರಡೂ ಸಿಗುತ್ತೆ ಅಲ್ಲಿ, ಎರಡೂ ಸಿಗುತ್ತೆ, ಎರಡು ಸಿಗುತ್ತೆ.
ಎರಡು ಸಿಗುತ್ತೆ, ಓಕೆ,
ಮತ್ತೇನಂದ್ರೆ ಇಲ್ಲಿ ನಾವು ಯಾಕಂದ್ರೆ ಈಗ ಇನ್ನು 2 ದಿನ ಅಷ್ಟೇನೆ, ಈಗೇನು 98 ಬಂದು ಇನ್ನು 100ಗೆ 2 ದಿನ ಬಾಕಿ ಇದೆ. ಬಂದ ತಕ್ಷಣ ಪ್ರೇಕ್ಷಕನೇ ಗೊತ್ತಾಗ್ಬಿಡುತ್ತೆ. ಬಟ್ ನನಗಂತೂ ಆ ಪಾತ್ರ ತುಂಬ ಖುಷಿ ಕೊಟ್ಟಿದೆ. ಅಷ್ಟು ಅಷ್ಟು ಚೆನ್ನಾಗಿ ಅದು ತರುಣ್ ಸರ್ ಅದು ಹೇಗದು ಪಾತ್ರ ಸೃಷ್ಟಿ ಮಾಡಿದಾರೋ ನಂಗೆ ಗೊತ್ತಿಲ್ಲ. ಬಟ್ ನನಗೆ ಅಂತದ್ದು ಮತ್ತು ಅವ್ರ ಮನಸ್ಸಲ್ಲಿ ಹೇಗೆ ಬಂತು ಅದು ನನಗೆ ಗೊತ್ತಿಲ್ಲ. ಹಾಗಾಗಿ ಒಂದೇನಾಯ್ತು ಮೇಡಮ್, ಎಲ್ಲವೂ ಪಾತ್ರ ಮಾಡೋದೇ ಬೇರೆ. ಸೂಕ್ತ ಪಾತ್ರ, ನ್ಯಾಯ ಒದಗಿಸೋ ಪಾತ್ರ, ಒಪ್ಪುವಂಥ ಪಾತ್ರ, ಅದು ಅದು ಸಿಕ್ಕಾಗ ಏನಾಗುತ್ತೆ, ಅದು ಒಂದು ಆ ಸಿನಿಮಾದಲ್ಲಿ ಅದು ಒಂದು ಇದನ್ನೇ ಬೇರೆ ಥರ ಇರುತ್ತೆ ಅದು. ಈಗ ನಮಗೆ ಈಗ ಚಿಕ್ಕ ವಯಸ್ಸಿಂದ ನಮ್ಗೆ ಮೊದಲಿಂದ ಒಂಚೂರು ಹಾಸ್ಯ ಮಾಡ್ಕೊಂಡು ಬಂದ ರೂಢಿ ನಮಗೆ ಮೊದಲಿಂದ.
ಕರೆಕ್ಟ್ ಕರೆಕ್ಟ್.
ನಾವು ಈ ಕುಂತಾಗ ನಾನು ಸ್ನೇಹಿತರ ಜೊತೆ ಮಾತಾಡ್ತೀನಿ, ಸುಮ್ಮನೆ ಏನೋ ಒಂದು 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 ಇಂಗ್ಲೀಷ್ ಮಿಕ್ಸು ಅದು ಇದು ಮಾತಾಡಿ ತಮಾಷೆ. ನಾವೇನಾದ್ರೆ ಸೆಟ್ಟಲ್ಲಿ ನಗ್ನಗ್ತಾ ಇರ್ಬೇಕಷ್ಟೇ. ನಗ್ನಗ್ತಾ ಇದ್ದಾಗ ಏನಾಗ್ತದೆ, ಕೆಲಸಗಳು ಕರೆಕ್ಟ್ ಆಗ್ತವೆ. ಸುಮ್ಮನೆ ನಾವು ಸುಮ್ಮನೆ ಸೈಲೆಂಟ್ ಹಿಂಗೆ ಗಂಭೀರ ಕುಂತು ಬಿಟ್ರೆ ಕಷ್ಟ, ಅದು ನಮಗದು ಆಗೋದಿಲ್ಲ.
ಸರಿ, ಇನ್ನು ಡೈರೆಕ್ಟರ್ ಬಗ್ಗೆ ನಾವು ನೇರವಾಗಿ ಮಾತನಾಡೋದಾದ್ರೆ, ಒಬ್ಬ ಡೈರೆಕ್ಟರ್ ಆಗಿ ತರುಣ್ ಕಿಶೋರ್ ಸುಧೀರ್ ಅವರು ಹೇಗೆ, ಒಬ್ಬ ಮತ್ತೆ ಪರ್ಸನಲ್ ಹ್ಯೂಮನ್ ಬೀಯಿಂಗ್ ಆಗಿ ಹೇಗಿರ್ತಾರೆ ಅವರು?
ಇಲ್ಲ ಅವರು ಆಯ್ತು, ಯಾವಾಗಲೂ ಅವ್ರು ಸಟ್ಟಿ ಬಂದ್ರಂದರೆ ಅವ್ರು ಬರೀ ಆ ಸಿನಿಮಾದ ಬಗ್ಗೆನೇ ಅವ್ರಿಗೆ ಚಿಂತನೆ. ಅದು ಇದು ಎಲ್ಲಿ ಒಂದು ಮೊಬೈಲ್ ಆಗಲಿ ಮತ್ತೊಂದಾಗಲಿ ಎಲ್ಲೂ ಇಲ್ಲ. ಅವರು ಏನು ಊಟಕ್ಕಷ್ಟೇ ಸಮಯ ಅವರಿಗೆ. ಊಟ ಮಾಡ್ತಿದ್ರು ಕೂಡ ಅವರು ಒಂಥರ ಹಿಂಗೆ ಆ ಗಮನ ಅಲ್ಲೇ ಇರುತ್ತೆ. ಯಾಕಂದರೆ ಅವರು ಒಬ್ಬರು ರಂಗಭೂಮಿ ಕಲಾವಿದ್ರ ಮಗ ಅವರು. ಅವ್ರ ತಂದೆ ಸುಧೀರಣ್ಣ ಅವರು ರಂಗಭೂಮಿಯವರು, ತಾಯಿಗೂ ರಂಗಭೂಮಿದವರು. ಅದರಿಂದ ಅವರಿಗೆ ಒಂದು ಒಂದು ರಂಗಭೂಮಿ ಮತ್ತು ಚಲನಚಿತ್ರ ಬಗ್ಗೆ ಅವ್ರಿಗೆ ಭಾಳ ಕಾಳಜಿ ಇದೆ. ಅವ್ರು ಯಾವುದೋ ಒಂದು ರಂಗಭೂಮಿಯಲ್ಲಿ ಪಾತ್ರ ಮಾಡಬೇಕಾದ್ರೂ ಕೂಡ ಅಲ್ಲಿ ಕೂಡ ಅವರು ಇದು ಮಾಡ್ತಾರೆ, ಇದು ಹೀಗೆ ಮಾಡಿದ್ರೆ ಹೇಗಿರುತ್ತೆ, ಹೀಗೆ ಮಾಡಿದ್ರೆ ಹೇಗಿರುತ್ತೆ, ಆ ಥರ ಒಂದು ಇದಿದೆ. ಬಟ್ ಅವ್ರಿಗೆ ಏನಂದರೆ ಭಾಳ ಒಂದು ಅವ್ರಿಗೆ ಒಂದು ಸಿನಿಮಾದ ಬಗ್ಗೆ ಭಾಳ ಒಂದು ಗೌರವ ಇದೆ ಅದ್ರ ಬಗ್ಗೆ. ಪ್ರತಿಯೊಂದು ಪಾತ್ರ ಕೂಡ ಅಷ್ಟೇ, ಸುಮ್ಮನೆ ಹಿಂಗೆ ಹಿಂಗೆ ನೋಡ್ತಾ ಇದ್ರೆ ಅವ್ರು ಕುಂತಲೇ ಹೇಳ್ತಿರು, ಇಲ್ಲ ಅಣ್ಣ ಅದಾಗ ಬೇಡ, ಒಂಚೂರು ಈ ಕಡೆ ಒಂಚೂರು ಹೀಗೆ ಈಗ ಬನ್ನಿ, ಅದು ಡೈರೆಕ್ಟ್ ಒಂಚೂರು ಕಮ್ಮಿ ಮಾಡ್ಕೊಳ್ಳಿ, ಒಂಚೂರು ಇದು ಮಾಡ್ಕೊಳ್ಳಿ, ಮತ್ತೇನು ಮಾಡಿದ್ರೆ ಬಂದವ್ರು ಹೇಳ್ತಾರೆ ಅವರು, ಅಣ್ಣ ಅದು ಹಾಗಲ್ಲ, ಅಲ್ಲಿ ಒಂಚೂರು ಜಾಸ್ತಿ ಇರಲಿ, ಒಂಚೂರು ಕಮ್ಮಿ ಇರಲಿ, ಜಾಸ್ತಿ ಇದು ಬೇಡ, ಈ ಸೀನ್ ಭಾಳ ಒಂಥರ ಸೀರಿಯಸ್ ಸೀನ್ ಇದೆ, ಎಲ್ಲರ ಮುಖದಲ್ಲಿ ಆ ಛಾಯೆನೇ ಇರಬೇಕು, ಪ್ರತಿಯೊಂದು ಎಲ್ಲರಿಗೂ ಬಂದು ಹೇಳಿ ಹೋಗ್ತಾರೆ ಅವರು ಈ ಥರ ಈ ಥರ.
ಹ್ಮ್ ಹ್ಮ್
ಬಟ್ ಒಳ್ಳೆ ಇದಿದೆ ಅವ್ರಿಗೆ, ಒಳ್ಳೆ ಒಳ್ಳೆ ಟ್ಯಾಲೆಂಟು. ಯಾಕಂದ್ರೆ ಅವ್ರು ಆಲ್ರೆಡಿ ಒಂದು ಕರ್ನಾಟಕ ಜನತೆ ಅವರಿಗೆ ಒಳ್ಳೆ ನಿರ್ದೇಶಕ ಅಂತೇಳಿ ಒಂದು ಅಪ್ಕೊಂಡಿದ್ದಾರೆ ಅವರಿಗೆ.
ಹೌದು ಹೌದು. ಸೊ ಇನ್ನು Darshan ಅವರು ಒಳ್ಳೆ ನಟರು, ಇವತ್ತಿಗೆ ದೊಡ್ಡ ಸ್ಟಾರ್ ಅವರು. ಆ ಸ್ಟಾರ್ಡಮ್ ಎಲ್ಲೂ ತೋರಿಸ್ಕೊಳ್ಳೋ ಅಂತ ವ್ಯಕ್ತಿ ಅಲ್ಲ. ಸೊ ನಿಮ್ಗೆ ಪರ್ಸ್ನಲಿ Darshan ಅಂದ್ರೆ ಯಾಕೆ ಇಷ್ಟ ಆಗುತ್ತೆ?
ಇಲ್ಲ ಮೇಡಮ್, ಅವರಲ್ಲಿ ಒಂದು ಗುಣ ಏನಿದೆ ಅಂದರೆ ಎಲ್ಲರನ್ನ ಪ್ರೀತಿ ಮಾಡ್ತಾರೆ ಅವರು.
ನಮ್ಮ ಕಲಾವಿದರೆ ಅಂತಲ್ಲ, ಅದರಲ್ಲಿ ಅವರಿಗೆ ಒಂದು ಹಿರಿಯ ಕಲಾವಿದ್ರು ಕಂಡ್ರೆ ತುಂಬ ಒಂದು ಗೌರವ ಅವ್ರಿಗೊಂದು. ಈಗ ಈಗ ಹಿರಿಯ ಕಲಾವಿದ್ರು ಯಾಕಂದ್ರೆ ಆ ಕಾಲದಿಂದ ಅವ್ರು ಮಾಡ್ಕೊಂಡು ಬಂದಿದ್ದಾರೆ, ನಾವೀಗ ಹೀರೋ ಆಗಿದ್ದೀವಿ, ಆದ್ರೆ ನಮ್ಕಿನ್ನ ಮುಂಚೆ ಬಂದವರಲ್ಲ. ಮೊನ್ನೆ ಒಂದು ಹುಬ್ಳಿಯಲ್ಲಿ ಒಂದು ಇದಾಯ್ತು ಮೇಡಮ್, ನಾನು ಸುಮ್ಮನೆ ಬಂದು ನನಗೆ ಹೆಂಗಿದ್ದಾರೆ ಮೇಡಮ್, ನಮ್ದೆಲ್ಲ ಹೇಗಿದೆ, ನಮ್ಮ ಕೆಲಸ ಮುಗೀತಾ, ನಾವು ಮತ್ತೆ ಎಲ್ಲೋ ಒಂದು ಕಡೆ ಹೋಗಿ ಬೇರೆ ಕೂತ್ಕೊಂಡು ಮಾತಾಡೋದು. ನಾ ಯಾವತ್ತು ಎಲ್ಲಿ ಹೋದ್ರು ನಾನು ಮೊದಲನೇ ಸಾರಿಗೆ ನಾವು ಹೋಗೋದೇ ಇಲ್ಲ ನಾನು.
ಹೌದಾ?
ಯಾಕಂದ್ರೆ ಅಲ್ಲಿ ಒಂದು ಯಾರೋ ಗೆಸ್ಟು ದೊಡ್ಡ ಏನೋ ಒಂದು ಇರ್ತಾರೆ, ನಾವು ಕಲಾವಿದ್ರು ಎಲ್ಲೋ ಒಂದು ಬಂದಾಗ ಅವ್ರು ನಾನೇ ಕೂತು ನೋಡಿಲ್ಲ ನಾನು, ಅವ್ರು ಬಂದು ನೋಡಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಅದು ಎಲ್ಲರೂ ಖುಷಿ ಪಟ್ಟರು. ನೋಡಿ ಒಂದು ಹಿರಿಯ ಕಲಾವಿದರಿಗೆ ಎಷ್ಟು ಗೌರವ ಕೊಡ್ತಾರೆ Darshan ಸಾರು. ಮತ್ತು ಅವರು ಏನಿದೆ ಮೇಡಮ್, ಅವರಿಗೂ ಒಂದು ನೋವಿದೆ, ತಂದೆಯವರು ಎಂಥ ಕಲಾವಿದರು, ಬಟ್ ಅವರು ಅಷ್ಟು ಸಿನಿಮಾಗಳು ಮಾಡಿದ್ರು ಕೂಡ ಅವರು ಒಂದು ಒಂದು ದೊಡ್ಡ ಸಂಭ್ರಮ ಯಾವತ್ತೂ ಕಂಡಿಲ್ಲ ಅವರು. ಮತ್ತು ಬೇರೆ ನಮ್ಮನ್ನು ಕಂಡ್ರೆ ಅವ್ರದ್ದು ಭಾಳ ಗೌರವ ಇತ್ತು ಅವ್ರಿಗೆ. ನಾವು ತೂಗುದೀಪ ಅಣ್ಣನೇ ಅಂತಿದ್ವಿ ನಾವು. ಈಗ ಯಾರಾದರೂ ಸಿಕ್ಕರೆ ನಮ್ಮಲ್ಲಿ ಏನಿತ್ತು ಒಂದು ಆವಾಗ ಒಂದು 8 ಜನ ಕಲಾವಿದ್ರು ಮೇಡಮ್. ತೂಗುದೀಪ ಅವ್ರಿಗೆ ತೂಗುದೀಪಣ್ಣ, ಸುಧೀರ್ ಅವ್ರಿಗೆ ಸುಧೀರಣ್ಣ, ಸುಂದರ್ ಕೃಷ್ಣ ಅರಸವ್ರಿಗೆ ಕೆಲವರು ಅರಸಣ್ಣ ಅಂತಿರು, ಕೆಲವರು ಸುಂದರಣ್ಣ ಅಂತಿದ್ರು, ಇನ್ನು ಕೆಲವರು ದಿನೇಶ್ ಅಣ್ಣ, ರಾಜೇಶ್ ಅಣ್ಣ. ನಮಗೆಲ್ಲ ಅಣ್ಣಂದೇ ಗೊತ್ತು, ನಮಗೆ ಬೇರೆ ಸಾರಿಗೆ ಗೊತ್ತಿಲ್ಲ. ಆಯಿತು, ಧೀರೇನ್ ಗೋಪಾಲ್ ಅವರು ಎಲ್ಲಿ ಹೋಗಿದ್ರಿ ಅಂದ್ರೆ ಗೋಪಾಲಣ್ಣ ನೋಡಕ್ಕೆ ಹೋಗಿದ್ದೆ, ಎಲ್ಲಿ ಹೋಗಿದ್ದೆ ಅರಸಣ್ಣ ನೋಡಕ್ಕೆ ಹೋಗಿದ್ದೆ, ಎಲ್ಲಿ ಹೋಗಿದ್ದೆ ಸುಧೀರಣ್ಣ ನೋಡಕ್ಕೆ ಹೋಗಿದ್ದೆ. ಹಾಗಾಗಿ ಮತ್ತು ಅವ್ರೀಗ ನಾವು ಈಗ ತುಗುದೀಪಣ್ಣನೇ ಅಂತಿದ್ರು ನಾವು, ಯಾರಿಗೆ ಎಲ್ಲಿ ಹೋಗಿದೆ ತುಗುದೀಪಣ್ಣನ ಕಡೆ ಹೋಗಿದ್ದೆ. ಮತ್ತು ಅವರು ಐಲ್ಯಾಂಡ್ಸಲ್ಲಿ ರೂಮ್ ಮಾಡ್ಕೊಂಡಿದ್ರು ಅವಾಗೆಲ್ಲ. ನಾವೆಲ್ಲ ಅವಾಗೇನು ಸುಮಾರು ಒಂದು ಮನೆ ಬಿಟ್ಟರೆ ಒಂದು 20 ಲಾಡ್ಜಿಗೆ ಹೋಗ್ತಿದ್ದೆವು. ಎಲ್ಲ ಒಂದು ಬಿಳಿ ಹಾಳೆ ಮೇಲೆ ಬರ್ಕೊಳ್ಳೋದು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಲಕ್ಷ್ಮಿ, ನಾಳೆ ಬೆಳಿಗ್ಗೆ 11 ಗಂಟೆಗೆ ಮೋತಿ ಮಾಲ್, ಹೀಗೆಲ್ಲ ಬರ್ಕೊಂಡು ಬಿಡ್ತಿದ್ವಿ. ಅಲ್ಲಿ ಬರೋ ನಮ್ಗೆ ಈ ತೂಗುದೀಪಣ್ಣವ್ರು ಸಿಗೋರು ನಮಗೆ. ಕೆಲವು ಬೆಳಿಗ್ಗೆ ಬೆಳಿಗ್ಗೆ ಬರೋದು ಒಂದು 8 ಗಂಟೆಗೆ ಬರ್ರಿ, ಬಂದು ಹೋಗಿ ನೀವು ಹೇಳ್ತೀನಿ, ಎಲ್ಲ ಸಟ್ಟಿಗೆ ಹೋಗಿರ್ತಾರೆ, ಫ್ರೀಯಾಗಿ ಬರ್ತೀವಿ, ಹಿಂಗೇನೆ ಏನೋರು. ಇವರು ತೂಗುದೀಪಣ್ಣವರು ಅಲ್ಲೇ ಲಾಡ್ಜ್ ಹೋದಾಗ ನಾವು ಸಿಕ್ಕರೆ ಅಣ್ಣ ನಮಸ್ತೆ ಅಣ್ಣ, ಏನು ಬಿರಾದಾರಿ ಅನ್ನೋರು, ಬಿರಾದಾರಿ ಅಂತಿದ್ರು ಅವ್ರು ನನಗೆ.
ಇದೆಲ್ಲ ನೀವು ಶೇರ್ ಮಾಡ್ತಿದ್ರ Darshan ಸರ್ ಜೊತೆ ಎಲ್ಲಾದ್ರೂ ಯಾವಾಗ?
ಇಲ್ಲ ಇಲ್ಲ, ನನಗೆ ಒಂದೇನಂದ್ರೆ ಆ ಸಂದರ್ಭ ಬರ್ಬೇಕು ಮೇಡಮ್. ಒಂಥರ ಸುಮ್ಮನೆ ಹೇಳಿದ್ರೆ ನಾವು ಒಂದು ಅದು ಹೇಳುವಂಥ ಸಂದರ್ಭ ಬರ್ಬೇಕು, ಅದು ಚಂದ ಇರುತ್ತೆ.
ಹೋಗ್ಲಿ, ನೆನ್ಪಾಗ್ತಾರ ನಿಮ್ಗೆ Darshan ಸರ್ ನೋಡಿದಾಗ? ತೂಗುದೀಪ್ ಸರ್ ನೆನ್ಪಾಗ್ತಾರ? ಆಗ್ತಾರ.
ಅದು ಆಗ ನಾವು ಹೋಗ್ತೀವಿ, ಏನು ಬೇರೆ ನಾಷ್ಟ ಮಾಡ್ದೇನೋ, ಇಲ್ಲ ಅಣ್ಣ ಮಾಡ್ಬೇಕು ಅಣ್ಣ ಮಾಡುವ ಅಂತಾರೆ. ಭಟ್ರೇ ಅಂದ್ರು, ಅಂದ್ರೆ ಅವರು ಗೊತ್ತಿತ್ತು ಭಟ್ರೆ ಅಂದ್ರೆ ಅವರು ನೀವೇನು ಬೇಕು ತಿನ್ನಿ ಆ ಥರ. ಸುಮಾರು ಸರಿ ಅವ್ರು ನನಗೆ ಕಾಫಿ ಕೊಡಿಸಿದ್ದಾರೆ, ಮತ್ತೆ ತಿಂಡಿ ತಿನ್ನಿಸಿದ್ದಾರೆ. ಊಟ ಮಾಡಿದ ಕೆಲಸ ರೂಮಿಗೆ ಬಾ ಕಣ, ಏನು ಮಾಡ್ತೀವಿ, ಯಾವ ನಾಟಕ ಅಣ್ಣ ಇದು, ಯಾರು ಬರ್ದಿದ್ದು, ಎಲ್ಲಿ ಆಡ್ತೀರಿ, ಎಷ್ಟು ಕೊಡ್ತಾರೆ, ಹೀಗೆಲ್ಲ ಸ್ವಲ್ಪ ಚರ್ಚೆ ಮಾಡೋರು. ಅವ್ರಿಗೆ ಏನೋ ಒಂಚೂರು ರಂಗಭೂಮಿ ಕಲಾವಿದ್ರು ಅಂದ್ರೆ ನಾನು ಹೇಳಿದ್ನಲ್ಲ ಇಷ್ಟ, ಇವು ನಮ್ಮ ಸುಂದರ ಕೃಷ್ಣ ಅರಸ್ ಅವರು, ಇವರೆಲ್ಲರೂ ರಂಗಭೂಮಿ ಅಂದ್ರೆ ಅವ್ರಿಗೊಂದು ವಿಶೇಷವಾದ ಗೌರವ ಆಯ್ತು. ನಮ್ಮ ಇವರು ಇದ್ದಾರೆ ರಾಜಾನಂದ್ ಅವರು, ಇವರೆಲ್ಲ ಹೆಂಗಿದ್ರೆ ರಂಗಭೂಮಿ ಅಂದ್ರೆ ಮತ್ತೆ ಒಂದು ನಮ್ಗೆ ಖುಷಿ ಆಗ್ತಿತ್ತು ಮೇಡಮ್. ಆವಾಗ ಯಾರಾದರೂ ಇದ್ದಾರೆ ಕೆಲವು ಸರಿ ಅವ್ರು ಇದ್ರೆ, ಅಣ್ಣ ನೀವು ಮಾಡ್ತಾ ಇದ್ರಿ ಅಣ್ಣ, ಅಣ್ಣ ನಾನು ಎಷ್ಟು ಗಂಟೆ ಬರಲಿ ಅಣ್ಣ, ನಾನು ಒಂದು ಕೆಲಸ ಮಾಡ್ಕೊಂಡು 11 ಗಂಟೆಗೆ ಹೇಳಿ 11 ಗಂಟೆ ಬಂದ್ಬಿಡು ಅಂತಾರೆ. ನಾವು ಹೋಗಿ ಏನಾದ್ರು ಈಗ ನೀವು ಡೈರೆಕ್ಟ್ರು ಅಣ್ಣ ನಮಸ್ತೆ ಅಂತಂದ್ರೆ ಅಲ್ಲಿ ಒಂದು ಪಾತ್ರ ಗಿಡ್ತು ಅಂತ ಲೆಕ್ಕ ನಮಗೆ. ಅಣ್ಣ ನಮಸ್ತೆ ಗೊತ್ತೇನ್ರಿ ಇವರು, ಗೊತ್ತ್ರಿ ರಂಗಭೂಮಿ ಒಳ್ಳೆ ಕಲಾವಿದ್ರು ಅಂದ್ರೆ ಇವರು 7 ಜನ ಯಾರೋ ಇದ್ದಾರೆ ನಮಗೊಂದು ಪಾತ್ರ ಸಿಗುತ್ತೆ ಅಂತ ಪಕ್ಕ ಗ್ಯಾರಂಟಿ. ಹಾಗಾಗಿ ನಮಗೆ ಎಲ್ರಿಗೂ ನಾವು ಅಣ್ಣ ಅಂತಲೇ ಕರಿತಿದ್ದೀವಿ.
ಸೊ ಹಂಗಿದ್ರೆ ನಿಮ್ಗೆ Darshan ಸರ್ ಅವರ ವ್ಯಕ್ತಿತ್ವದಿಂದ ಬಹಳ ಇಷ್ಟ ಆಗ್ತಾರೆ ಅಂತ ಹೇಳಿ.
ಇಲ್ಲ, ತುಂಬ ತುಂಬ ಇಷ್ಟ ಮೇಡಮ್.
ಆಕ್ಟರ್ ಆಗಿ ಹೇಗೆ?
ಇಲ್ಲ, ಅವರು ಸರ್ ಪಾತ್ರದ ಬಗ್ಗೆ ಅವರು ಮಾತಾಡೋಂಗಿಲ್ಲ. ಯಾಕಂದರೆ ಅವರು ಆಲ್ರೆಡಿ ಒಬ್ಬ ಒಳ್ಳೆ ಕಲಾವಿದರ ಮಗ ಅವರು. ಅದ್ ಮೇಲೆ ಅವರೆಲ್ಲ ನೋವುಗಳು ತಿಂದಾರೆ, ಅವರೆಲ್ಲ ಸಟ್ ಕೆಲಸ ಮತ್ತು ಲೈಟ್ ಬಾಯ್ ಎಲ್ಲ ಕೆಲಸ ಮಾಡಿ ಬಂದ್ರೆ ಅವ್ರಿಗೆಲ್ಲವೂ ಇದೆ, ಯಾವ ಪಾತ್ರ ಏನು ಎಲ್ಲ. ಯಾಕಂದ್ರೆ ಅವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಯಾಕಂದ್ರೆ ಅವರು ಸುಮಾರು ಒಂದು 50-60 ಸಿನಿಮಾ ಹೀರೋ ಆಗಿ ಮಾಡಿದ್ದಾರೆ, ಬಟ್ ಎಲ್ಲವೂ ಇದೆ.
ಹೌದು
ಮತ್ತು ಅವ್ರಿಗೆ ಒಂದೇನು ಖುಷಿ ಆಗುತ್ತೆ ಅಂದ್ರೆ ಸರ್, ಅವ್ರು ಹೈಟ್ ಇದ್ದಾರೆ. ಯಾರಾದರೂ ಬಂದರೆ ಎದ್ಬಿಟ್ಟು ಹಿಂಗೆ ಹಿಂಗೆ ಬರ್ತಾರೆ, ಅದು ನಮಗೊಂಥರ ಏನಪ್ಪ ಇಷ್ಟ ಬಂದು ಅದು ಒಂದು ನಮ್ಗೆ ಒಂಥರ ಬಹಳ ಒಂದು ಖುಷಿ ಅನಿಸುತ್ತೆ. ಏನು ಇಷ್ಟು ಕಲಾವಿದರಾದ್ರೂ ಅಷ್ಟು ಒಂದು ಅವನು ತಪ್ಕೊಳ್ಳೋದಾಗ್ಲಿ ಬಂದು ನಮಸ್ಕಾರ ಇದು ಮಾಡಿದ್ರೆ, ಏ ಚೆನ್ನಾಗಿ ಮಾಡಿದೆ. ಈಗ ನೋಡಿ ಅವರು ರಾಮವ್ರ ಮಗಳು ಮಾಡುವಾಗ ಮಾಡಮ್ಮ ಚೆನ್ನಾಗಿ ಮಾಡ್ದೆ, ಮಾಡಮ್ಮ ನೀನು ಸೂಪರ್ ಸೂಪರ್ ಮಾಡಮ್ಮ ನೀನು. ಅವರು ತರುಣ್ ಸರ್, ಏ ಮಾಡಮ್ಮ ಚೆನ್ನಾಗಿ ಮಾಡ್ತಾ ಇದೀಯ ನೋಡ, ಅದು ಬೇಕು ಮೇಡಮ್.
ಹೌದು, ಹೊಸಬ್ರಿಗೆ ಎನ್ಕರೇಜ್ ಮಾಡೋದು.
ಎಂಕರೇಜ್ ಕೊಟ್ಟಾಗ ಏನಾಗುತ್ತೆ, ಒಂಥರ ಮಾಡೋರಿಗೆ ಒಂಥರ ಖುಷಿ ಆಗುತ್ತೆ. ಈಗ ನೋಡಿ ಅಣ್ಣವರು ಹಿಂದಕ್ಕೆ ಯಾರು ಹೊಸಬರು ಬಂದರೆ ಭಾಳ ಇದು ಹೊನ್ನೊಳ್ಳಿ ಕೃಷ್ಣ ಅವ್ರು ಹೇಳ್ತಿದ್ರು, ಹೊಸಬ್ರು ಯಾರು ಬಂದರೆ ಅವ್ರು ಹೇಳೋರು ಅಂತೆ, ನೋಡಪ್ಪ ಹೊಸಬ್ರು ಸ್ವಲ್ಪ ಸ್ವಲ್ಪ ಅವ್ರ ಕೈ ಚೆನ್ನಾಗಿ ಮಾಡಿಸಿ, ಸ್ವಲ್ಪ ಗದರಿಬೇಡಿ, ಸಿಟ್ಟಲ್ಲಿ ಗದರಿಬೇಡಿ ಅಂತ ಈ ಥರ ಹೇಳ್ತಾರೆ. ಹಾಗೆ ಇವರು ಮಾಲಶ್ರೀ ಮೇಡಮ್ ಅವ್ರು ಮಾಡಿದ್ರೆ ಎಲ್ಲರಿಗೂ, ತರುಣ್ ಸರ್ ಆಗಲಿ Darshan ಸರ್ ಆಗ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಮಾಡಮ್ಮ ಚೆನ್ನಾಗಿ ಮಾಡ್ತಾರೆ, ಮಾಡಮ್ಮ ಸೂಪರ್ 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 ಗುರಿ ತುಂಬಿಸಿ ಚೆನ್ನಾಗಿ ಮಾಡಿದ್ದಾರೆ, ಅವರು ಚೆನ್ನಾಗಿ ಮಾಡಿದ್ದಾರೆ.
ಸೊ ಆ ಕಾಲಕ್ಕೆ ಅಣ್ಣವರು ಎಲ್ರಿಗೂ ಸಪೋರ್ಟ್ ಮಾಡ್ತಿರ್ತಾರ, ಇವತ್ತಿಗೆ ಇವರು ಮಾಡ್ತಾರೆ ಅಂತ ಹೇಳ್ತಾರೆ.
ಹೌದೌದು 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 ಹೌದೌದು.
ಸರ್, ಇನ್ನು ನಿಮ್ಮ ಜೊತೆ ಆಗೆಲ್ಲ ನಟನೆ ಮಾಡಿದವರು, ನೀವು ಹೇಳ್ತಾ ಇದ್ರಿ ಎಲ್ಲರ ಜೊತೆಗೂ ಸಿನಿಮಾ ಮಾಡಿದೀನಿ ಅಂತ. ವೆರಿ ಕ್ವಿಕ್ ಆಗಿ ನೀವು ಪದ್ಮವಾಸಂತಿ ಮ್ಯಾಮ್, ಶ್ರುತಿ ಮ್ಯಾಮ್, ಹಾಗೆ ಅವಿನಾಶ್ ಸರ್ ಇವ್ರ ಬಗ್ಗೆ ಕ್ವಿಕ್ ಆಗಿ ನೀವೇನಾದ್ರೂ ಹೇಳೋದಾದ್ರೆ?
ಮೇಡಮ್ ಎಲ್ಲರಿಗೂ ಆಯ್ತು. ಏನಾಯ್ತು ಮೇಡಮ್, ಈಗ ನಾವೆಲ್ಲ ಏನಾಗ್ತದೆ, ಈ ಹಳೆಬರು ಏನಿದ್ದಾರಲ್ಲ, ಹಳೆಬರದು ವಿಚಾರಣೆ ಬೇರೆ, ಈಗಿನವ್ರ ವಿಚಾರಣೆ ಬೇರೆ. ಯಾಕಂದ್ರೆ ಹಳೆಬರು ಏನಾಗುತ್ತೆ, ರಂಗಭೂಮಿ ಮತ್ತೊಂದು ಸ್ಟೇಜ್ ಮೇಲೆ ಆರ್ಕೆಸ್ಟ್ರಾ ಮಂಗೆಲ್ಲ ಸೇರಿ ಇರ್ತಾರಲ್ಲ, ಅದು ಒಂದು ಬಾಂಧವ್ಯ ಬೆಳೆದಿರುತ್ತೆ. ಹೊಸಬ್ರದ್ದು ಏನಾಗುತ್ತೆ ಅಂದ್ರೆ, ಹೊಸ ಅವ್ರಿಗೂ ನಮಗೂ ಪರಿಚಯ ಇರಲ್ಲ, ನಾನೇನಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಏನಂತ ನಮ್ಗೆ ಗೊತ್ತಿರಲ್ಲ. ಆಯ್ತು, ಈಗ ಬರೋರೆಲ್ಲ ಈಗ ಒಂದು ಕ್ಯಾರವನ್ ಅನ್ನೋ ಸ್ವಲ್ಪ ಏನಾಗುತ್ತೆ, ಅವರು ಸಪ್ರೇಟ್ ಕುಂತಿರ್ತಾರೆ, ಯಾರ ಬಗ್ಗೆ ಅಷ್ಟು ಇದಿರಲ್ಲ. ಬಟ್ ರಂಗಭೂಮಿ ನಾಟಕ ಅಂತ ಯಾರು ಇರ್ತಾರೆ ಅವ್ರಿಗೆ ಒಂಚೂರು ಆ ಗೀಳೋದು ಇದ್ದೇ ಇರುತ್ತೆ.
Sir, thank you so much. ಇಷ್ಟೊತ್ತು ನಮ್ಮ ಜೊತೆ ಇದ್ದು ನೀವು ಸಿನಿಮಾ ಬಗ್ಗೆ ಮತ್ತೆ ಜೊತೆಗೆ ಹಳೆ ದಿನಗಳನ್ನು ಕೂಡ ನೆನಪಿಸ್ಕೊಂಡ್ರಿ, ಶೂಟಿಂಗ್ಸ್ ಬಗ್ಗೆ ಎಲ್ಲ ಹೇಳಿದ್ರಿ. Thank you so much. And Kaatera cinema success ಆಗಲಿ, ಆಲ್ the very best. 600 cinema ಮಾಡಿದಿರಿ, ನಿಮ್ಮ ಬಗ್ಗೆ ಹೇಳಕ್ಕೆ ಅಷ್ಟು ಸಿಂಪಲ್ ಆಗಿ ಒಂದು ವರ್ಡಲ್ಲಿ ಹೇಳಕ್ಕಾಗಲ್ಲ. ಆ್ಯಂಡ್ ಕೊನೆಯದಾಗಿ ನೀವು ಪ್ರೇಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಮೇಡಮ್, ಈಗ ನಾ ಪ್ರೇಕ್ಷಕರೇ ಹೇಳೋದು ಇಷ್ಟೇ ಬಯಸ್ತೀನಿ. 29ನೇ ತಾರೀಕು ಸಿನಿಮಾ ಬರ್ತಾ ಇದೆ. ಎಲ್ಲರೂ ಕಾಟೇರ ಸಿನಿಮಾವನ್ನು ನೋಡಿ ಹರಸಬೇಕು, ಪ್ರೀತಿ ಮಾಡಬೇಕು, ಗೆಲ್ಲಿಸೋದು ನಿಮ್ಮ ಕೈಯಲ್ಲಿದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೀವು ಇಷ್ಟು ಹೇಳಿದ್ರೆ ಆಗುತ್ತೆ ಸರ್. ನಿಮ್ಮ ಡೈಲಾಗ್ ಇಲ್ಲದೆ ನಾನು ಕ್ಲೋಸೇ ಮಾಡಲ್ಲ. ನಿನ್ನೆ 2 ಅವರ್ ಕೂರಿಸ್ಕೊಂಡ್ರು ಪರವಾಗಿಲ್ಲ, ಡೈಲಾಗಲ್ಲೇ ಕ್ಲೋಸ್ ಮಾಡಿಸೋದು ಪ್ಲೀಸ್. <laughs> ನಿಮ್ಮ ನಗು ಒಂದು, ನಮಸ್ಕಾರ ಒಂದು ನನ್ಗೆ ಬೇಕಾ.
ನಮಸ್ಕಾರ ಸಾರ್. ಸಾರ್, kaatera ಸಿನಿಮಾ ನೋಡಿ ಗೆಲ್ಸಿ ಸಾರ್. ಬರ್ಲಾ?
Thank you, thank you so much. ನೋಡಿದ್ರಲ್ಲ, ಈ ಹಿರಿಯ ನಟರು, ಹಿರಿಯ ಕಲಾವಿದ್ರು ಅಂದ್ರೇನೆ ಹಾಗೆ. ಅವ್ರ ಜೊತೆ ಕೂತ್ರೆ ತಿಳ್ಕೊಳ್ಳೋ ತುಂಬಾ ವಿಚಾರಗಳಿರುತ್ತೆ. ಹಳೆ ಸಿನಿಮಾಗಳ ಬಗ್ಗೆ ಮಾತನಾಡುವಾಗ ಇನ್ನಷ್ಟು ಮಾತಾಡೋಣ, ಇನ್ನಷ್ಟು ತಿಳ್ಕೊಳ್ಳೋಣ ಅಂತ ಅನ್ಸುತ್ತೆ. ತುಂಬಾ ಖುಷಿ ಆಯ್ತು ಸರ್, ಟೈಮೇ ಸಾಕಾಗ್ಲಿಲ್ಲ ಅಂತ ಅನ್ಸ್ತಿದೆ sir. Thank you very much. So ನಿಮಗೂ ಇದು ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಕಾಟೇರ ಸಿನಿಮಾ ಬಗ್ಗೆ ಮಾತನಾಡ್ತಾ ಇದ್ವಿ. ಆ ನಿರೀಕ್ಷೆ ಇಟ್ಕೊಂಡ್ರೆ ಮಾತ್ರ ಸಾಲದು, ಎಲ್ಲರೂ ಥಿಯೇಟರ್ಗೆ ಹೋಗಿ ಕಾಟೇರ ಸಿನಿಮಾನ ನೋಡಿ. Thank you so much.